ನಂದು ಸ್ಟ್ರಕ್ ಆಗಿದೆ.
ಯಾರ್ದು?
ನಂದು ಸ್ಟ್ರಕ್ ಆಗಿದೆ ವಿಡಿಯೋ.
ಹಾ, ಯಾಕೆ?
ಅದೇನಪ್ಪಾ ನೋಡಿ, ಈ ತರ ಆಗ್ತಾ ಇದೆ ಯಾಕೆ?
ಹಾ, ಬ್ಲ್ಯಾಕ್ ಬಂದಿದೆ. ಇನ್ನೊಂದ್ ಮಾಡಿ ಬನ್ನಿ. ಏನೇನು ಅಂತ ಓ ಕಾಣ್ತಾ ಇಲ್ಲ ಅಂತ. ಬೇಕಾವದೇ ಏನಾಯ್ತು? ಹಾ, ಬಂತಲ್ಲ. ಹಾ,
ಈಗ ಬಂತು, ಅವಾಗ ಸ್ಟ್ರಕ್ ಆಗಿತ್ತು.
ಇಬ್ರು ಸಿಗಿ ಇದೆ ನಿಮ್ಗೆ ಅಂತ ಇದ್ದಾರೆ. ಯಾಕೆ ಗಡ್ಡಪ್ಪ ಅವ್ರೆ?
ಕೃಷ್ಣ ಅವರ ಮಮ್ಮಿದು ನೋಡಿ, ಕಳ್ಸೀನಿ ಲಿಂಕ್, ಒಂದು ವಿಡಿಯೋ ಕಳ್ಸಿ ನೋಡಿ, ಶಾರ್ಟ್ ವಿಡಿಯೋ ಕಳ್ಸಿ ನೋಡಿ.
ಕಳ್ಸದ್ರಾ? ವಾಟ್ಸಪ್ ಅಲ್ಲ, ವಾಟ್ಸಪ್ ಅಲ್ಲ.
ಹಾ ಹೌದು,
ಓ, ಅದ್ ಆಮೇಲೆ ತೆಗಿತೀನಿ ರೀ, ಇವಾಗ ತೆಗೆದ್ರೆ ಹೋಗ್ಬಿಡುತ್ತೆ. ಮೇಲ್ ಬಂದಿದ್ರೆ ನೋಡ್ತಾ ಇದ್ದೆ, ಬಂದಿಲ್ಲ ಅದು. ಅವ್ರ ರಿಯಲ್ ಮಮ್ಮಿನಾ ಇಲ್ಲ ಸುಮ್ನೆನಾ?
ವೈಟಿ ಮಮ್ಮಿ.
ವೈಟಿ ಮಮ್ಮಿ ಹೀರೋ ಶಂಕರಣ್ಣ ಅಂತವ್ರೆ.
ಮಮ್ಮಯ್ಯ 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 ಮಮ್ಮಯ್ಯ, ಮನಸ್ಸೆಲ್ಲ ಎಲ್ಲೆಲ್ಲ ಮಾಯ ಮಾಯ ಮಾಯ. ಕೃಷ್ಣ ಅವ್ರ ಮಮ್ಮಿ ಹಾಡಿದಾರೆ ಈ ಹಾಡ್ನ. ಈಗ ಕೃಷ್ಣ ಅವ್ರ ಮಮ್ಮಿನಿ ಕೂಡ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ ಹಾಡ್ ಹೇಳೋದು. ಮಾ ಸನ್ ಸನ್ಗಿಂತ ಮಮ್ಮಿ ಚೆನ್ನಾಗ್ ಹಾಡ್ತಾರೆ, ವಾಯ್ಸ್ ಚೆನ್ನಾಗಿದೆ ಮಮ್ಮಿದು. ಸನ್ನು ಏನಿಲ್ಲ ಮಮ್ಮಿ ಮುಂದೆ ಈಗ.
ಸಣ್ಣ ಬಂದ್ಬಿಟ್ಟು ಅವರು ಕಂಪೇರ್ ಇಲ್ಲ ಬಿಡಿ, ಅಜರಾಮರ ಅವರು.
ಹಾ
ಸ್ಟಾರ್ಟಿಂಗ್ ಎಷ್ಟ್ ಅಂದ್ರೆ ಬಿಡಲ್ಲ ಲಾಸ್ಟ್ ವರ್ಗು.
ಹ್ಮ್ ಟೆನ್ ಕೆ ಆಯ್ತಾ, ಕಂಪ್ಲೀಟ್ ಆಯ್ತಾ ಸಬ್ಸ್ಕ್ರೈಬರ್?
ಹಾ, ಇವತ್ತಾಯ್ತಂತೆ.
ಹಾ, ಅಭಿನಂದನೆಗಳು
ಒಂದು ಹಲ್ಲು ಹಾಕಿದ್ರೆ ಸರಿ ಆಗುತ್ತೆ. ಯಾರಿಗೆ? ಒಂದ್ ಹಲ್ಲು ಇಲ್ಲ ಅಷ್ಟೇ ಅಂತ ಇದಾರೆ. ಹಾ, ಹೀರೋನು ಹೀರೋನೇ, ಒಂದ್ ಹಲ್ಲು ಇಲ್ಲ ಅಷ್ಟೇ. ಯಾರಿಗೆ?
ಪ್ರಭಾಕರ್ಗ.
ಗಡ್ಡ ಯಾರಿಗ್ ಗಡ್ಡಪ್ಪ?
ಕಣ್ಣಲ್ಲೂ ನೀನೇ ನೀನೇ, ಮನದಲ್ಲೂ ನೀನೇ ನೀನೇ, ಎಲ್ಲೆಲ್ಲೂ ನೀನೇ ಕಾಣುವೆ, ಕುಂತಲ್ಲೂ ನೀನೇ ನೀನೇ, ನಿಂತಲ್ಲೂ ನೀನೇ ನೀನೇ, ಮನದಲ್ಲೂ ನೀನೇ ಕಾಣುವೆ. ಯಾರೇ ನೀ ಯಾರೇ ಹೇಳಲೆ ಬಾಲೆ, ನಾನಿನ್ನಯ ಕೈ ಸೆರೆ.
ಓಹೋ, ನೀನು ನನಗೋಸ್ಕರ ಬ್ರಹ್ಮ ಬರೆದಾಕ್ಷರ, ಕಣ ಕಣದು ಕಂಪನ. ಮಳೆ ಏನೋ ಬಂದಿಲ್ಲ ಸಿ, ಮೋಡ ಇತ್ತು ಪೂರ್ತಿ, ಈಗ ಬಿಸಿಲು ಬಂದಿದೆ. ಬಿಸಿಲು ಬಂತು ಮತ್ತೆ.
ಇಲ್ಲಿ ಇಲ್ಲಿ ಫುಲ್ ಮಳೆ ಬಂತು, ಅದಕ್ಕೆ ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಿರ್ಬೇಕು.
ಹಾ.
ಹಾ, ಸ್ಲೋ ಬರ್ತಾ ಇದೆ ಲೈವ್ ಟೆಲಿಕಾಸ್ಟ್ ನೋಡಿ. ನಾನು ಅವಾಗ್ಲೇ ಹಿಂಗ್ ಮಾಡಿರೋದು ಇನ್ನು ಇವಾಗ ಬರ್ತಾ ಇದೆ.
ಹಾ. ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದೆ ಅನ್ಸುತ್ತೆ ಅಲ್ಲಾ ನಿಮ್ದು? ನಿಮ್ದು ಈಗ ಸ್ಟ್ರಕ್ ಆಗ್ತಾ ಇದೆ. ಸ್ಲೋ ಮೋಷನ್ ಈಗ ಕೈ ಹಿಂಗ್ ಅಂದ್ರಲ್ಲ ನೀವು, ಸ್ಲೋ ಮೋಷನ್ ಆಯ್ತು ಕೈ. ಹಾ. ಹಾ. ಒಲುಮೆ ಸಿರಿಯ ಕಂಡು ಲಾಲಾ ಲಾಲಾ, ಬಯಕೆ ಸಿಹಿಯ ಉಂಡು, ಪ್ರೀತಿ ಮಾತಾಡಿದೆ, ಬಾಳು ರಂಗಾಗಿದೆ, ಒಲುಮೆ ಸಿರಿಯ ಕಂಡು. ನಿಮ್ದ್ರಲ್ಲಿ ನಿಮ್ದ್ರಲ್ಲಿ ಇವಾಗ್ಲೂ ಇದಿದ್ಯಾ?
ಹಾ, ಈಗ ಕರೆಕ್ಟ್.
ಈಗ ಸರೋಯ್ತು.
ಈಗ ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು ಈಗ.